ಇನ್ನೊಂದು, ನಮ್ಮ ವಾಟ್ಸಪ್ ಯೂನಿವರ್ಸಿಟಿಯವರು ಮೊನ್ನೆ ದೇವಸ್ಥಾನ, ಕಟೀಲ್ ದೇವಸ್ಥಾನದ ಬಗ್ಗೆ ಸಿದ್ದರಾಮಯ್ಯ ಅವ್ರನ್ನ ಟ್ಯಾಗ್ ಮಾಡಿ ಬರೆದು ಬಿಟ್ರು. ಓ ನೋಡಿ, ಸಿದ್ದರಾಮಯ್ಯ ಅವರು ಬಂದ ಮೇಲೆ ಯಾವ ರೀತಿ ಪೂಜಾ ಇದುಗಳಿಗೆ ಎಲ್ಲ ಮಾಡಿದ್ದಾರೆ ಅಂತ ಹೇಳ್ಬಿಟ್ಟು. ಸ್ವಾಮಿ, ಕಟೀಲಿನ ದೇವಸ್ಥಾನಕ್ಕೂ ಸರ್ಕಾರದ ಸಿದ್ದರಾಮಯ್ಯ ಅವ್ರಿಗೂ ಯಾವುದೇ ರೀತಿಯ ಸಂಬಂಧ ಇಲ್ಲ. ಅಲ್ಲಿಯ ಆಡಳಿತ ವರ್ಗದವರು ತೆಗೆದುಕೊಂಡಿರುವಂಥ ನಿರ್ಧಾರವದ್ದೇ ಹೊರತು ಅದು ಸರ್ಕಾರದ ಸಿದ್ದರಾಮಯ್ಯನವರಾಗಲಿ ರಾಮಲಿಂಗಾರೆಡ್ಡಿ ಅವರಾಗಲಿ ತಗೊಂಡಲ್ಲ. ನಾನು ಕನ್ಫ್ಯೂಷನ್ ಆಗಿ ನನಗೆ ಯಾರೋ ನಮ್ಮ ಕಾರ್ಯಕರ್ತರು ಫೋನ್ ಮಾಡಿ, ಏನು ಸರ್ ಈ ರೀತಿ ಎಲ್ಲ ಮಾಡ್ತಾರೆ ಅನ್ಬೇಕಾದ್ರೆ, ನಾನು ನೇರವಾಗಿ ರಾಮಲಿಂಗಾರೆಡ್ಡಿ ಅವ್ರಿಗೆ ಮಾತಾಡ್ಬೇಕಾದ್ರೆ ಅವ್ರು ಹೇಳಿದ್ರು, ಮಂಜು ನನಗೂ ಇದಕ್ಕೂ ಸಂಬಂಧನೇ ಇಲ್ಲಪ್ಪ, ನನಗದು ಬರೋದೇ ಇಲ್ಲ, ನನ್ನ ಹತ್ರ ಅವ್ರು ಕೇಳೂ ಇಲ್ಲ, ನನಗೆ ಗೊತ್ತೂ ಇಲ್ಲ ಅಂತ ಹೇಳ್ತಾ ಇದ್ರು. ನಂತರ ವೆರಿಫೈ ಮಾಡಿದಾಗ ಮತ್ತೆ ನಾನು ಕಟೀಲ್ ಅವ್ರಿಗೆ ಫೋನ್ ಮಾಡಬೇಕಾದ್ರೆ, ಸುಮಾರು 14 ವರ್ಷದಿಂದ ನಾವು ಯಾವುದೇ ರೀತಿಯ ವೆಚ್ಚ ಇದು ಮಾಡಿ ರೈಸ್ ಮಾಡಿಲ್ಲ ಸರ್, ನಾವು ಅದನ್ನು ರೈಸ್ ಮಾಡಿರೋದು ಅಂತ ಹೇಳ್ಬಿಟ್ಟು ಆಮೇಲೆ ಕಟೀಲ್ ಅವರು ಅದಕ್ಕೆ ನಿನ್ನೆ ನನಗೆ ಗೊತ್ತಿದ್ದ ಮಟ್ಟಿಗೆ ಒಂದು ನಾನು ಹೇಳಿದೆ ಅವರಿಗೆ, ಹಾಗಾದರೆ ತಾವು ಒಂದು ಪತ್ರಿಕೆಯನ್ನು, ಒಂದು ಪತ್ರಿಕಾಗೋಷ್ಠಿ ಕರೆದು ಅದನ್ನು ಒಂದು ಕ್ಲಾರಿಫಿಕೇಷನ್ ಕೊಡಿ ಅವರಿಗೆ, ಯಾಕೆಂತೇಳಿದ್ರೆ ಎಲ್ಲೋ ನಾವು ತಪ್ಪು ಅಭಿಪ್ರಾಯ ಹೋಗ್ತಾ ಇರೋ ಅನ್ನೋ ಮಾತನ್ನು ನಾನು ಕಟೀಲಿನ ಆಡಳಿತ ವರ್ಗದವರಿಗೆ ನಾನು ಮತ್ತು ಇವರಿಗೂ ಹೇಳಿದೆ ನಾನು. ಆಯಿತು, ಅದ್ರ ಪ್ರಕಾರ ಪತ್ರಿಕೆ ಮಾಡಿದ್ದಾರೆ.